ಹೇಳ್ದಾದ್ಮೇಲೆ ಕೆಲವು ವಿಚಾರಗಳನ್ನ ಹಾಂ
ಏ ಇರಪ್ಪ, ಒಂದ್ ನಿಮಿಷ ಆಯ್ತು, ಕೇಳ್ಕೊಳ್ಳಿ. ಇದನ್ನ ಸತ್ಯಾಂಶ ನಡಿಬೇಕಲ್ವೇ? ನಾಳೆ ದಿವಸ ಏನೋ ಒಂದು ಬರ್ದ್ಬಿಟ್ರೆ ಆಯ್ತದಾ?
ಅಣ್ಣ ಅಣ್ಣ ಚಿನ್ನಗಿರಿ ಗೌಡ್ರೆ ಸ್ವಲ್ಪ ಅವಕಾಶ. ಅದಾದ್ಮೇಲೆ ಅದಾದ್ಮೇಲೆ ನಾನು ಒಂದು ವಾರ ಆದ್ಮೇಲೆ ಅವ್ರನ್ನ ಕೇಳಿದೆ. ನಾನು ಕೇಳಿದಾದ್ಮೇಲೆ ಯಾವುದೋ ನಮ್ಮ ಭಾಗಕ್ಕೆ ನಿಖಿಲ್ ಕುಮಾರಸ್ವಾಮಿ ಚುನಾವಣೆಯ ಆದ ನಂತರ ಮೊದಲನೇ ಬಾರಿಗೆ ಬಂದಾಗ ನೀವು ಅಲ್ಲಿ ಅವ್ರನ್ನ ಸರಿಯಾಗಿ ನಡ್ಸ್ಕೊಂಡಿಲ್ಲ, ಯಾಕೆ ಒಳ್ಳೆ ರೀತಿ ನೀವು ವ್ಯವಸ್ಥೆ ಸರಿಯಾಗಿ ಮಾಡಿಲ್ಲ, ನೀವು ಯಾಕೆ ಕೇಳ್ತೀರಾ, ನಿಮ್ಗೆ ಏನು ಅರ್ಹತೆ ಇದೆ ಅನ್ನೋ ಮಟ್ಟಕ್ಕೆ ನನಗೆ ಮಾತಾಡಿದಾಗ ನಾನು ಭಾಳ ನೊಂದು ಕಣ್ಣಲ್ಲಿ ನೀರು ಹಾಕಿ, ಅಧ್ಯಕ್ಷರ ಮುಂದೆನೂ ಕೂಡ ಕಣ್ಣಲ್ಲಿ ನೀರು ಹಾಕಿ, ನಾನು ಯಾವುದೋ ಕೇಳಕ್ಕೆ ಬಂದರೆ ಈ ಥರ ಮಾತಾಡಿದರೆ, ಆದರೆ ನಾವು ನಮ್ಮ ಭಾಗದಲ್ಲಿ ನಾವು ಹೋರಾಟ ಮಾಡಿ ಅವರಿಗೆ ಹೆಚ್ಚಿನ ಮತಗಳ ಕೊಡಿಸಿದ್ದೀವಿ ಹೊರತು ಈ ರೀತಿ ನಾವು ಮಾತಾಡಲ್ಲ. ಅಲ್ಲಿ ಬಂದು ನಮ್ಗೆ ಯಾವುದೇ ಅರಮನೆ ಇಲ್ಲ, ನಾವಿರೋದು ಗುಡಿಸಲಲ್ಲಿ ಹೋರಾಟ ಮಾಡ್ತೀವಿ. ಹೋರಾಟ ಮಾಡಿ ಚುನಾವಣೆ ಬಂದಾಗ ನಾವು ಮತ ಹಾಕ್ಲಿಕ್ಕಿರೋದು. ನಮ್ದು ಯಾವುದೇ ಹಣಕಾಸಿನ ಬಲ ಇಲ್ಲದೆ ಇರೋದ್ರಿಂದ ನಾವು ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕಾಗಲ್ಲ. ಪ್ರತಿ ಸಾರಿನೂ ಇದೇ ರೀತಿ ನಮ್ಮ ಭಾಗದಲ್ಲಿ ನೀವು ಗ್ರ್ಯಾಂಡಾಗಿ ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ, ಇನ್ನೊಂದು ಮಾಡಿಲ್ಲ ಅನ್ನೋ ಒಂದು ಒಂದು ಇದನ್ನ ನಮ್ಮ ಮೇಲೆ ಹೇಳ್ತಾ ಇರ್ತಾರೆ, ಗೂಬೆ ಕೂರಿಸುವಂಥ ಕೆಲಸನ ಅಂತೇಳಿ ನೋವಾಗಿ ನನಗೆ ಅವತ್ತು ಅಧ್ಯಕ್ಷರ ಮುಂದೆ ನಾನು ಕಣ್ಣೀರು ಹಾಕಿದ್ದೆ. ಅದಾದ ಮೇಲೆ ಇದೆಲ್ಲ ಆಯಿತು. ಇದಾದ ಮೇಲೆ ಈಗೆಲ್ಲ ಆರು ತಿಂಗಳಾಗೋಗಿದೆ. ಆರು ತಿಂಗಳಾಯಿತು, ಎಲ್ಲ ಆಯಿತು, ಇದನ್ನೇನು ತೊಂದರೆ ಇಲ್ಲ. ಅದಾದ ಮೇಲೆ ಎಲ್ಲ ನಮ್ಮ ಸ್ಥಳೀಯ ಸಂಸ್ಥೆ ಚುನಾವಣೆಯ ಯಾವುದೇ ಬೋರ್ಡ್ನಲ್ಲಿ ಹೊಂದಾಣಿಕೆ ಇದೆ. ಟಿ ಎ ಪಿ ಎಮ್ ಎಸ್ಗೆ ಹೋದರೆ ಆರಾರು ತಿಂಗಳಿಗೆ ಕರೆಕ್ಟಾಗಿ ರಾಜೀನಾಮೆ ಕೊಡಿಸ್ತಾರೆ, ಅಧ್ಯಕ್ಷರು ಮಾಡ್ತಾರೆ. ಅಲ್ಲಿ ಎಲ್ಲ ರೀತಿಲೂ ಹೊಂದಾಣಿಕೆಯಿಂದ ನಡ್ಕೊಂಡು ಹೋಗ್ತಾ ಇದೆ. ಅಲ್ಲೂ ಕೂಡ ಮುಖ್ಯವಾಹಿನಿಯಲ್ಲಿ ಇರುವಂಥ ನಾಯಕರುಗಳು ಅವರು, ಇಲ್ಲೂ ಕೂಡ ಮುಖ್ಯವಾಹಿನಿಯಲ್ಲಿ ಇರುವಂಥ ಅವರು. ಈಗ ಮೊನ್ನೆ ನೋಡಿದ್ರಿ, ಮಹಿಳಾ ಬ್ಯಾಂಕಲ್ಲೂ ಕೂಡ ಒಳ್ಳೆ ರೀತಿ ನಾವು ಅವರೆಲ್ಲ ಕೂತು ಒಳ್ಳೆ ರೀತಿ ಯಾರಾಗಬೇಕು, ಕಿರಿಯರಿಗೆ ಅಧಿಕಾರ ಸಿಗಬೇಕು, ಹಿರಿಯರು ಇರಲಿ, ಬೇರೆ ಅಧಿಕಾರ ಇದೆ, ಅನುಭವಿಸಿದೆ, ಹಿರಿಯರು ಮುಂದೆ ತರಬೇಕು ಅಂತ ಅಲ್ಲೂ ಕೂಡ ಮಹಿಳಾ ಬ್ಯಾಂಕಲ್ಲೂ ಕೂಡ ಅಧಿಕಾರವನ್ನು ಕಿರಿಯರಿಗೆ ಕೊಟ್ಟಿದ್ದನ್ನು ನೀವೆಲ್ಲ ನೋಡಿದ್ದೀರಿ. ಈಗ ಟಿ ಎ ಪಿ ಎಮ್ ಎಸ್ಗಿರುವಂಥ ಇದು ಈ P L D bank ಯಾಕೆ ಬರ್ತಾ ಇಲ್ಲ ಅನ್ನೋದು ನಮ್ಮ ನಮ್ಗೆ ಆಗ್ತಾ ಇರುವಂಥ ನೋವು, ಭಾಳ ನೊಂದಿದ್ದೀವಿ. ಇದಾದ ಮೇಲೆ ನಿಖಿಲ್ ಕುಮಾರಸ್ವಾಮಿ ಅವ್ರ ಹತ್ರ ನಾವು ಹೋದ್ವಿ, ಕಳೆದ ಹತ್ತು ದಿನದಿಂದ ಹೋದ್ವಿ. ಆಮೇಲೆ ಇದಾಯಿತು, ನಮ್ಮ ಸದಸ್ಯತೆ ಅಭಿಯಾನ ಆಯಿತು. ಅವತ್ತು ಕೂಡ ರಾಜೀನಾಮೆ ಕೊಡಬೇಕು ಅಂತೇಳಿ ಇಪ್ಪತ್ತೈದು ಮೂವತ್ತು ದಿನ, ಒಂದು ತಿಂಗಳೇ ಆಗಿದೆ ಸದಸ್ಯತ್ವ ಅಭಿಯಾನ ಆದಮೇಲೆ ರಾಜೀನಾಮೆ ಕೊಡಬೇಕು ಅಂತ ನೇರವಾಗಿ ನಮ್ಮ ಹಾಲಿ ಅಧ್ಯಕ್ಷರಾದಂಥ ನಾಗರಾಜ್ ಅಣ್ಣವ್ರಿಗೆ ಹೇಳಿದರು. ಆಯಿತು ಬರ್ತೀನಿ ಬಿಡೋಣ ಮಾತಾಡ್ತೀನಿ ಅಂತೇಳಿ ಬಂದ್ರೋ ಹೋದ್ರೋ ಏನು ಅಂತ ಗೊತ್ತಿಲ್ಲ. ಅದು ತದನಂತರ ಈಗ ನಾವು ಕಡೆಯದಾಗಿ ನೋಡೋಣ, ಐನೂರ ನಲ್ವತ್ತು ಕಿಲೋಮೀಟ್ರು ರಾತ್ರಿ ಇಡೀ ಬಂದಿದ್ದೀವಿ, ನೀವು ಸೀರಿಯಸ್ ಆಗಿ ತಗೊಳ್ಳಿ ಅಂತ ಕುಮಟಾಗೆ ಹೋಗಿದ್ವಿ ನಾವು ಆರು ಜನ ನಾವು ಡೈರೆಕ್ಟ್ರು. ಹೋಗಿದ್ಮೇಲೆ ಅವ್ರಿಗೆ ಭಾಳ ಅವರು ಕೋಪನೇ ಬಂತು, ಇದೇನು ಹಿಂಗಾಗ್ತಾ ಇದೆಲ್ಲ ಅಂತೇಳಿ, ನೀವು ಇಷ್ಟು ದೂರ ಮಳೆಯಲ್ಲಿ ಬಿಸಿಲಲ್ಲಿ ಹೆಚ್ಚು ಕಡಿಮೆ ಆದರೆ ಏನು ಟೂ ವೀಲರಲ್ಲಿ ಬಂದಿದ್ದೀರಲ್ಲ, ಏನೋ ಜೀವಗಳಿಗೆ ತೊಂದರೆ ಆದರೆ ಏನು, ಯಾರು ಇದಕ್ಕೆ ಅಂತ ಹೇಳಿ ನಮಗೂ ಬುದ್ಧಿ ಹೇಳಿ ಫೋನ್ ತಗೊಂಡು, ನಾಗರಾಜಣ್ಣರೇ ಇದೆಲ್ಲ ಸರಿ ಬರ್ತಾ ಇಲ್ಲ, ಯಾಕೋ ಇದು ಗೌರವಯುತವಾಗಿ ರಾಜೀನಾಮೆ ಕೊಡಿ, ಅವರು ಬೇರೆ ನಿರ್ಧಾರ ಮಾಡೋಕ್ಕೆ ರೆಡಿ ಇದ್ದಾರೆ, ಕುಮಾರು ಎಲ್ಲರನ್ನು ಕರ್ಕೊಬಂದಿದ್ದಾರೆ, ಬೇಡ ಪಕ್ಷದ ಗೌರವ ಹಾಳಾಗೋದು ಬೇಡ ಅಂತೇಳಿ ಅಂತ ಹೇಳಿದಾಗ, ಆಯ್ತಣ್ಣ ನಾನು ಬರ್ತೀನಿ ಮಾತಾಡ್ತೀನಿ ಅಂತ ಹೇಳಿದ್ರು. ಈ ವಿಚಾರಕ್ಕೆ ರಾಜೀನಾಮೆ ಕೊಡಿ ಅಂದಿದ್ದಕ್ಕೆ ನೀವು ಬರೋದು ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ ಅವರು ಹೇಳಿದ್ರು. ಈ ಮಾತನ್ನೇ ಹೇಳಿದ್ರು, ಗೌರವಯುತವಾಗಿ ಎಲ್ಲರಿಗೂ ಗೌರವ ಮರ್ಯಾದೆ ಉಳ್ಕೊಳ್ಳಿ, ನೀವು ರಾಜೀನಾಮೆ ಕೊಟ್ಬಿಟ್ಟು ಬನ್ನಿ, ನನ್ನ ಹತ್ರ ಏನೇ ಇದ್ರು ಮಾತಾಡೋಣ ಅಂತ ಹೇಳಿದರು. ಅದಾಗಿ ಒಂದನೇ ತಾರೀಕು ಒಳಗಡೆ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿದರು.
ಒಂದನೇ ತಾರೀಕು
ಅದಾದ್ಮೇಲೆ ಯಾವುದೇ ನಿರ್ಧಾರ ಇಲ್ಲ. ಈಗ ಯಾರ ಹತ್ರ ಹಿಂದೆ ಮುಂದೆ ಅವರು ಅವ್ರ ಹೇಳಿಕೆಗಳು ಬೇರೆ ಬೇರೆ ರೀತಿ ಇದೆ. ಅವ್ರ ಹೇಳಿಕೆಗಳನ್ನ ನೋಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡ್ತಾರೆ, ನಾವು ಅಧ್ಯಕ್ಷರಾಗ್ತೀವಿ ಅಂತ, ಇನ್ನೊಬ್ರು ಅಧ್ಯಕ್ಷ ಆಗ್ತೀನಿ ಅಂತೆಲ್ಲ. ನಾನು ಅಧ್ಯಕ್ಷ ಆಗ್ಬೇಕು ಅಂತ ಏನಿಲ್ಲ ಇಲ್ಲಿ. ಏನು ಅಂದ್ರೆ ರಾಜೀನಾಮೆ ಕೊಡಬೇಕು, ನಮ್ಮ ವರಿಷ್ಠರು ಹೇಳಿದ್ರು ಪಕ್ಷದ ಬದ್ಧತೆಗೆ ನಡ್ಕೊಳ್ತಾ ಇಲ್ಲ ಅಂದ್ರೆ ಇವ್ರು ಪಕ್ಷದ ಪರವಾಗಿದ್ದಾರೆ ಅಂತ ನಾವು ಯಾವ ರೀತಿ ನಾವು ಜಡ್ಜ್ ಮಾಡೋಣ? ಎಷ್ಟೋ ರೀತಿ ಜನ ಇವತ್ತು ಸತ್ತೋಗಿದ್ದಾರೆ, ಮನೇಲಿ ಕೂತ್ಬಿಟ್ಟಿದ್ದಾರೆ ರಾಜಕಾರಣ ಬೇಡ ಅಂತ ಹೇಳಿ. ಕೆಲವರು ಬೇರೆ ಪಾರ್ಟಿಗೆ ಹೊಟ್ಟೋಗ್ಬಿಟ್ಟಿದ್ದಾರೆ, ಕೆಲವರು ಯುವಕರೆಲ್ಲ ಇದನ್ನ ನೋಡಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಈಗೆಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆ ಗೊಂದಲಗಳಾಗ್ತಾ ಇದೆ, ಯಾರೋ ಮಾಡಿದ್ರೆ ಯಾರ ಮೇಲೆ ತಪ್ಪು ಬರ್ತಾ ಇದೆ. ಈ ರೀತಿ ಇದೆಲ್ಲ ನಡೀತಾ ಇರೋ ದೃಷ್ಟಿಯಿಂದ ನಾವು ಕಾರ್ಯಕರ್ತರನ್ನ, ಎಲ್ಲ ಕಾರ್ಯಕರ್ತರು, ನಾವು ಇಲ್ಲಿ ನಮ್ಮ ಪಕ್ಕ ಅಕ್ಕ ಹಿಂದೆ ಕೂತಿರೋರೆಲ್ಲ ನಾಯಕರುಗಳು. ಆ ನಾಯಕರುಗಳನ್ನ ಏನ್ ತೀರ್ಮಾನ ಮಾಡ್ಬೇಕು? ನೀವೆಲ್ಲ ಪಕ್ಷಕ್ಕೆ ದುಡ್ದಿದ್ದೀರಿ, ನಿಮ್ ನಿಮ್ ಊರಲ್ಲಿ ದುಡ್ದಿದ್ದೀರಿ, ಎಲ್ಲ ಶ್ರಮ ವಹಿಸಿದ್ದೀರಿ, ನಾವು ಏನ್ ಮಾಡ್ಬೇಕು? ಇಲ್ಲ ಅವ್ರನ್ನೇ ನೀವೆಲ್ಲ ಸೇರಿ ಮುಂದುವರಿರಿ ಅಂತ ಹೇಳಿ, ಇಲ್ಲ ಕುಮಾರಣ್ಣನ ಹತ್ರನೇ ಅವರೇ ಐದು ವರ್ಷ ಮುಂದುವರಿಸ್ಲಿ ಅಂತ ಹೇಳ್ಬಿಡ್ಲಿ. ನಾನು ನಮ್ದೇ ಇವತ್ತೂ ಕುಮಾರಣ್ಣ ನಿಖಿಲಣ್ಣ ನಾವು ಇವತ್ತು ಹೇಳಿ, ನಮ್ದು ಯಾವುದೇ ಚಕಾರ ಎತ್ತದೇನೆ, ಈ ರೀತಿ ಯಾವುದೇ ಗೊಂದಲ ಮಾಡ್ದೇನೆ ಐದು ವರ್ಷ ನಾವು ಅವ್ರಿಗೆ ಬಿಟ್ಕೊಡೋಕೆ ರೆಡಿ ಇದೀವಿ ನಾವು. ಇಲ್ಲ ಅಂದ್ರೆ ನಾನಾಗ್ಬೇಕು ಅಂತಿಲ್ಲ, ಇನ್ನು ದಲಿತರಿದ್ದಾರೆ, ಹಿಂದುಳಿದ ವರ್ಗದವ್ರು ಇದ್ದಾರೆ, ಯುವಕರಿದ್ದಾರೆ, ಯಾರಿಗಾದ್ರೂ ಮಾಡ್ಲಿ. ನನ್ನ ಮೇಲೆ ಏನಾದ್ರೂ ಯಾರಿಗಾದ್ರೂ ದ್ವೇಷ ಇದ್ರೆ ನಾನು ಒಂದ್ ಹೇಳೋದು, ಕಾರ್ಯಕರ್ತರಿಗೆ ಕುಂದಿಸುವಂತ ಕೆಲಸ ಮಾಡಬಾರ್ದು, ಕಾರ್ಯಕರ್ತರಿಗೆ ಹುರುಪು ತುಂಬುವಂತ ಕೆಲಸ ಮಾಡ್ಬೋದು. ಹಿಂದೆ ಇವರು ನಾಲ್ಕು ವರ್ಷ ಆಗಿದ್ರು, ಕಿತ್ತಾಡಿ ಗುದ್ದಾಡಿ ಅವ್ರಿಗೂ ಒಂದು ವರ್ಷದಲ್ಲಿ ಮೂರು ಜನ ಹಂಚ್ಕೊಂಡಿದ್ದಾರೆ ಓದ್ ಓದ್ ಬೋರ್ಡಲ್ಲಿ. ಅದಾದ್ಮೇಲೆ ಈ ಸರಿನೂ ಇವೇನೋ ಸಣ್ಣ ಪುಟ್ಟ ಯಾವ್ಯಾವ ರೀತಿಯಾಗಿ ಆದ್ರೂ ಅದರಲ್ಲಿ ನಮ್ಗೇನು ಬೇಜಾರ ಬೇಸರ ಇಲ್ಲ. ಅವ್ರಾಗೋದ್ರಲ್ಲಿ ನಮ್ಮ ನಾಯಕರಿದ್ದಾರೆ, ಹಿರಿಯರಿದ್ದಾರೆ, ಬೇರೆ ಸಣ್ಣ ಪುಟ್ಟ ಸಹಕಾರ ಮಾಡಿರ್ಬೋದು. ಆದ್ರೆ ನಾವು ಕೂಡ ಪಕ್ಷಕ್ಕೆ ದುಡಿದಿದ್ದೀವಿ. ಪಕ್ಷದಿಂದ ನಾವು ಯಾವುದೇ ಇದುವರೆಗೆ ಸಹಕಾರ ತಗೊಂಡಿಲ್ಲ. ನಾವು ತನು ಮನ ಧನ ಹಣವನ್ನ ಕಳ್ಕೊಂಡು ಇವತ್ತು ಪಕ್ಷದಲ್ಲಿ ದುಡಿತಾ ಇದ್ದೀವಿ. ನಮ್ಗಿಲ್ಲ ಅಂದ್ರೆ ಬೇರೆಯವ್ರು ಕೊಡ್ಲಿ. ಇದೇ ರೀತಿ ಕಾರ್ಯಕರ್ತರುಗಳಿಗೆ ತೊಂದರೆ ಆಗಿ ಹಿನ್ನಡೆ ಹಿನ್ನಡೆ ಆಗೋದು, ಪಕ್ಷಕ್ಕೆ ಹಿನ್ನಡೆ ಆಗಿ ಮನೇಲಿ ಕೂತ್ಕೊಳ್ಳುವಂಥ ಕೆಲಸ ಆಗ್ಬಾರ್ದು, ನ್ಯಾಯ ಸಿಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಬಂದಿದ್ದೀವಿ ಹೊರತು ನಾವು ಪಕ್ಷದ ವಿರುದ್ಧ ಯಾವುದೂ ಇಲ್ಲ. ನಾವು ಇವತ್ತು ನಮ್ಮ ಪತ್ರಿಕಾ ಸ್ನೇಹಿತರಿಗೆ ಹೇಳ್ತಾ ಇದ್ದೀವಿ, ಇವತ್ತೂ ಪಕ್ಷದ ಜೊತೆ ಇರ್ತೀವಿ, ಮುಂದೆನೂ ಪಕ್ಷದ ಜೊತೆ ಇರ್ತೀವಿ. ಆದರೆ ಇದನ್ನ ತೀರ್ಮಾನ ಮಾಡಬೇಕು. ಅದಕ್ಕೆ ಮುಂಚೆ ಇವ್ರೇನು ಮಾಡಲಿಲ್ಲ ಅಂದರೆ ನನ್ನ ಸಹ ಸಹಕಾರ, ನಮ್ಮ ಸಹಕಾರ, ನಮ್ಮ ನಿರ್ದೇಶಕರ ಸಹಕಾರ ಇರೋದಿಲ್ಲ. ಅದಾದ ಮೇಲೆ ನಾಯಕರುಗಳು ಇಲ್ಲಿ ಏನು ಬಂದಿದ್ದಾರೆ, ಎಲ್ಲ ನಾಯಕರಂತಾನೆ ಕರಿತೀನಿ ನಾನು ಇವ್ರನ್ನ, ಜೆ ಡಿ ಎಸ್ ಕಾರ್ಯಕರ್ತರು ಅಂತ ಕರೆಯಲ್ಲ. ಈ ನಾಯಕರುಗಳೆಲ್ಲ ಏನು ತೀರ್ಮಾನ ಮಾಡ್ತಾರೆ, ಏನು ನನಗೆ ಅಡ್ವೈಸ್ ಮಾಡ್ತಾರೆ, ಅದನ್ನು ನಾನು ತಲೆಬಾಗಿ ಸಂಪೂರ್ಣವಾಗಿ ಒಪ್ಕೊಂಡು ನಾನು ಇರಲಿಕ್ಕೆ ಹೇಳ್ತೇನೆ. ಅದಾದಮೇಲೆ ಕಟ್ಟಡದ ಬಗ್ಗೆ ಕಟ್ಟಡದ ಬಗ್ಗೆ ಹೇಳಿದ್ರು. ಹೋದ ಸಾರಿನೂ ಕಟ್ಟಡ ಕಟ್ತೀನಿ ಅಂತ ಹೇಳಿದರು. ಈ ಸಾರಿನೂ ಮೊದಲನೇ ಬಾರಿ ನಾ ಕಟ್ಟಡ ಕಟ್ಬಿಟ್ಟು ನಿಮಗೆ ಕೊಡ್ತೀವಿ ಅಂತ ಹೇಳಿದರು. ಕಟ್ಟಡ ಆಗಿಲ್ಲ. ಇದೆಲ್ಲ ಇರುವಾಗ ಈ ಈ ಥರ ಇದೆ. ನಾನು ಅದನ್ನು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲ ನಾಯಕರುಗಳಿಗೂ ತಿಳಿಸಿದ್ದೀನಿ, ದೊಡ್ಡ ಮಟ್ಟದ ನಾಯಕರುಗಳಿಗೂ ತಿಳಿಸಿದ್ದೀನಿ. ಮತ್ತು ಏನು ಸ್ಥಳೀಯವಾಗಿದ್ದಾರೆ.